ಕಾಡಿನಲ್ಲಿ ಒಂದು ಸಿಂಹವು ತನ್ನ ದೊಡ್ಡ ತಲೆಯನ್ನು ತನ್ನ ಪಂಜಗಳ ಮೇಲೆ ಇಟ್ಟುಕೊಂಡು ನಿದ್ರಿಸುತ್ತಿತ್ತು. ಒಂದು ಅಂಜುಬುರುಕ ಪುಟ್ಟ ಇಲಿ ಅನಿರೀಕ್ಷಿತವಾಗಿ ಅವನ ಮೇಲೆ ಬಂದಿತು ಮತ್ತು ಭಯ ಮತ್ತು ತಪ್ಪಿಸಿಕೊಳ್ಳುವ ಆತುರದಿಂದ ಸಿಂಹದ ಮೂಗಿಗೆ ಅಡ್ಡಲಾಗಿ ಓಡಿತು. ನಿದ್ರೆಯಿಂದ ಎದ್ದ ಸಿಂಹವು ಕೋಪದಿಂದ ತನ್ನ ದೊಡ್ಡ ಪಂಜವನ್ನು ಆ ಪುಟ್ಟ ಜೀವಿಯ ಮೇಲೆ ಇರಿಸಿ ಅವಳನ್ನು ಕೊಲ್ಲಲು ಪ್ರಯತ್ನಿಸಿತು. "ನನ್ನನ್ನು ಬಿಡು," ಎಂದು ಬಡ ಇಲಿ ಬೇಡಿಕೊಂಡಿತು. "ದಯವಿಟ್ಟು ನನ್ನನ್ನು ಹೋಗಲು ಬಿಡಿ, ಒಂದು ದಿನ ನಾನು ಖಂಡಿತವಾಗಿಯೂ ನಿನಗೆ ಮರುಪಾವತಿ ಮಾಡುತ್ತೇನೆ." ಇಲಿ ತನಗೆ ಸಹಾಯ ಮಾಡಬಹುದೆಂದು ಯೋಚಿಸಿ ಸಿಂಹವು ತುಂಬಾ ಖುಷಿಪಟ್ಟಿತು. ಆದರೆ ಅವನು ಉದಾರನಾಗಿ ಕೊನೆಗೆ ಇಲಿಯನ್ನು ಹೋಗಲು ಬಿಟ್ಟನು. ಕೆಲವು ದಿನಗಳ ನಂತರ, ಕಾಡಿನಲ್ಲಿ ತನ್ನ ಬೇಟೆಯನ್ನು ಬೆನ್ನಟ್ಟುತ್ತಿದ್ದಾಗ, ಸಿಂಹವು ಬೇಟೆಗಾರನ ಬಲೆಯ ಬಲೆಗೆ ಸಿಲುಕಿತು. ತನ್ನನ್ನು ಬಿಡಿಸಿಕೊಳ್ಳಲು ಸಾಧ್ಯವಾಗದೆ, ಅವನು ತನ್ನ ಕೋಪದ ಘರ್ಜನೆಯಿಂದ ಕಾಡನ್ನು ತುಂಬಿದನು. ಇಲಿಯು ಧ್ವನಿಯನ್ನು ಅರಿತುಕೊಂಡಿತು ಮತ್ತು ಬಲೆಯೊಳಗೆ ಸಿಂಹ ಹೋರಾಡುತ್ತಿರುವುದನ್ನು ಬೇಗನೆ ಕಂಡುಕೊಂಡಿತು. ಅವನನ್ನು ಬಂಧಿಸಿದ್ದ ದೊಡ್ಡ ಹಗ್ಗಗಳಲ್ಲಿ ಒಂದಕ್ಕೆ ಓಡಿಹೋದಾಗ, ಅದು ಬೇರ್ಪಡುವವರೆಗೂ ಅದನ್ನು ಕಚ್ಚಿತು ಮತ್ತು ಶೀಘ್ರದಲ್ಲೇ ಸಿಂಹವು ಮುಕ್ತವಾಯಿತು. "ನಾನು ನಿನಗೆ ಮರುಪಾವತಿ ಮಾಡುತ್ತೇನೆ ಎಂದು ಹೇಳಿದಾಗ ನೀನು ನಕ್ಕಿದ್ದೀಯಾ," ಎಂದು ಇಲಿ ಹೇಳಿತು. ಇಲಿಯೂ ಸಹ ಸಿಂಹಕ್ಕೆ ಸಹಾಯ ಮಾಡಬಹುದೆಂದು ಈಗ ನಿನಗೆ ಅರ್ಥವಾಯಿತು.